ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to B studio. Darshan ಅಭಿಮಾನಿಗಳಿಗೆ ಇಂದು ದಸರಾ ಹಬ್ಬ, ದೀಪಾವಳಿ ಹಬ್ಬ, ಲೈಕ್ ವರ್ಷದ ಎಲ್ಲ ಹಬ್ಬನೂ ಇವತ್ತೇ ಬಂದಿದೆ ಅಂತ ಹೇಳ್ಬೋದು. ಅಷ್ಟು ಖುಷಿಯಾಗಿದ್ದಾರೆ ದರ್ಶನ್ ಫ್ಯಾನ್ಸ್ಗಳು. ದರ್ಶನ್ ಫೋಟೋನ ಇಟ್ಟು ಹಾಲಿನ ಅಭಿಷೇಕವನ್ನು ಮಾಡ್ತಿದ್ದಾರೆ. ಎಲ್ಲ ಕಡೆ D boss, D boss, D boss ಅಂತ ಘೋಷಣೆಗಳನ್ನು ಕೂಗ್ತಿದ್ದಾರೆ. ದರ್ಶನ್ ಇರುವಂತಹ ಕೆಂಗೇರಿಯ BGS hospital ಮುಂದೆ ಅಂತೂ ಜನ ಸಾಗರನೇ ಸೇರಿಬಿಟ್ಟಿದ್ದಾರೆ. ಇದೆಲ್ಲದಕ್ಕೂ ಏನು ಕಾರಣ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ, ಕೇಳಿ. ಸ್ನೇಹಿತರೆ, ನಮಗೆಲ್ಲರಿಗೂ ಗೊತ್ತಿರುವಂತೆ ದರ್ಶನ್ ಅವರು 131 ದಿನಗಳ ಕಾಲ ಜೈಲಿನಲ್ಲಿ ಇದ್ದರು. ಮೊದಲಿಗೆ ಇವರು ಬೆಂಗಳೂರಿನಲ್ಲಿ ಇರುವ ಪರಪ್ಪನ ಅಗ್ರಹಾರದಲ್ಲಿರ್ತಾರೆ. ಆ್ಯಂಡ್ ಅಲ್ಲಿ ಆದಂತಹ ಕೆಲವೊಂದು ಇಷ್ಟು ಘಟನೆಗಳಿಂದ ಇವರನ್ನು ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ಆ್ಯಂಡ್ ಇವರು ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ ನಂತರ ದರ್ಶನ್ ಅವರಿಗೆ ತೀವ್ರ ಬೆನ್ನು ನೋವಿನ ಸಮಸ್ಯೆ ಕಾಡಲಿಕ್ಕೆ ಶುರುವಾಗುತ್ತೆ. ಅವರ ಹೆಂಡತಿಯವರಿಗೆ ಬಟ್ಟೆಗಳನ್ನ ತಂದು ಕೊಟ್ಟಾಗಲೂ ಸಹ ಆ ಬ್ಯಾಗನ್ನು ಇವರು ಕ್ಯಾರಿ ಮಾಡಲಿಕ್ಕೆ ಆಗ್ತಿರಲ್ಲ. ಅಷ್ಟರ ಮಟ್ಟಿಗೆ ಇವರಿಗೆ ಬೆನ್ನು ನೋವಿನ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಈ ಒಂದು ಪಾಯಿಂಟನ್ನು ಇಟ್ಕೊಂಡು CV Nagesh ಅವರು ಕೋರ್ಟಲ್ಲಿ ವಾದ ಮನ್ನಣೆಯನ್ನು ಮಾಡ್ತಾರೆ. ದರ್ಶನ್ ಅವರಿಗೆ ತೀವ್ರ ಬೆನ್ನು ನೋವಿನ ಸಮಸ್ಯೆ ಇದೆ, ಆ ಬೆನ್ನು ನೋವಿನ ಸಮಸ್ಯೆಗೆ ಇಮಿಡಿಯೇಟಾಗಿ ಸರ್ಜರಿ ಆಗಬೇಕು. ಸರ್ಜರಿ ಆಗಲಿಲ್ಲ ಅಂದರೆ ಅವರಿಗೆ ಸ್ಟ್ರೋಕ್ ಆಗುವ ಚಾನ್ಸಸ್ ಇರುತ್ತೆ ಅಥವಾ ಅವರ ಲೈಫ್ಗೆ ಥ್ರೆಟ್ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ಅವರಿಗೆ ಬೇಲನ್ನು ಗ್ರ್ಯಾಂಟ್ ಮಾಡಿ ಅಂತ ಅವರು ವಾದ ಮಂಡನೆಯನ್ನು ಮಾಡಿರ್ತಾರೆ. ಈ ಒಂದು ವಾದವನ್ನು ಕೇಳಿದ ಜಡ್ಜ್ ಅವರು ಅವರಿಗೆ ಜಸ್ಟ್ 1.5 ತಿಂಗಳ ಕಾಲ, ಅಂದರೆ 60 ದಿನಗಳ ಕಾಲ ಮಾತ್ರ ಅವರಿಗೆ ಬೇಲನ್ನು ಕೊಟ್ಟಿರ್ತಾರೆ. ಅದನ್ನೇ ಮಧ್ಯಂತರ ಬೇಲ್ ಅಂತ ಹೇಳೋದು. ಈ ಮಧ್ಯಂತರ ಬೇಲನ್ನು ಕೊಟ್ಟಾಗ ಅವರು ಯಾವುದೇ ರೀತಿಯಾದಂತಹ ಶೂಟಿಂಗ್ಗಳಿಗೆ ಅಟೆಂಡ್ ಆಗುವಂತಿರಲ್ಲ, ಯಾವುದೇ ರೀತಿಯಾದಂತಹ ಬೇರೆ ಬೇರೆ ಜಾಗಕ್ಕೆ ಹೋಗುವಂತಿರಲ್ಲ. ಅವರು ಹೇಳಿದಂತಹ ಒಂದು ಹಾಸ್ಪಿಟಲ್ನಲ್ಲಿ ಆಪ್ರೇಷನ್ನ ಮಾಡಿಸ್ಕೋಬೇಕಾಗುತ್ತೆ. ಅಲ್ಲಿ ಟ್ರೀಟ್ಮೆಂಟನ್ನು ತಗೊಂಡು ಅದೇ ಹಾಸ್ಪಿಟ್ಲಲ್ಲಿ ಇರಬೇಕಾಗುತ್ತೆ. ದರ್ಶನ್ ಅವರು ಮನೆಗೆ ಹೋಗಲಿಕ್ಕೂ ಸಹ ಇಲ್ಲಿ ಪರ್ಮಿಷನ್ ಇರೋದಿಲ್ಲ. ಸೊ ಈ ಎಲ್ಲ ರೂಲ್ಸ್ಗಳನ್ನು ಇಟ್ಟು ಮಧ್ಯಂತರ ಬೇಲನ್ನು ಗ್ರ್ಯಾಂಟ್ ಮಾಡಿತ್ತು ಕೋರ್ಟ್. ಬಟ್ ಇಲ್ಲಿ ಆಶ್ಚರ್ಯ ಪಡಬೇಕಾಗಿರುವಂಥ ವಿಚಾರ ಏನಪ್ಪ ಅಂತಂದರೆ, CV Nagesh ಅವರು ತುಂಬ ಪವರ್ಫುಲ್ಲಾಗಿ ವಾದ ಮಾಡಿದ್ದೇನಪ್ಪ ಅಂತಂದರೆ, ದರ್ಶನ್ ಅವ್ರಿಗೆ ಆಪ್ರೇಷನ್ ಆಗಲೇಬೇಕು ಅಂತ ವಾದನ ಮಾಡಿದರು. ಸೊ ಈ ಒಂದು ವಾದಕ್ಕೋಸ್ಕರನೇ ದರ್ಶನ್ ಅವ್ರಿಗೆ ಬೇಲ್ ಸಹ ಗ್ರ್ಯಾಂಟ್ ಆಗಿದ್ದಿದ್ದು. ಬಟ್ 1.5 ತಿಂಗಳಾದರೂ ಸಹ ದರ್ಶನ್ ಅವ್ರಿಗೆ ಆಪ್ರೇಷನ್ ಆಗಿರಲಿಲ್ಲ. ಇದ್ರ ಬಗ್ಗೆ ಕೋರ್ಟ್ ಕೇಳಿದಾಗ ದರ್ಶನ್ ಅವ್ರಿಗೆ BPಯಲ್ಲಿ ವೇರಿಯೇಷನ್ಸ್ ಆಗ್ತಿದೆ, ಸೊ ಅದಕ್ಕೋಸ್ಕರ ಆಪ್ರೇಷನ್ ಮಾಡಲಿಕ್ಕೆ ಆಗ್ತಿಲ್ಲ ಅನ್ನೋ ರೀಸನನ್ನು ಕೊಟ್ಟಿದ್ದರು. ಆ್ಯಂಡ್ ಈ ಮಧ್ಯೆ CV Nagesh ಅವರು ರೆಗ್ಯುಲರ್ ಬೇಲ್ಗೂ ಸಹ ಅಪ್ಲೈ ಮಾಡಿದರು. ಆ್ಯಂಡ್ ಆ ಬೇಲೀಗ ಹೈಕೋರ್ಟ್ ಗ್ರ್ಯಾಂಟ್ ಮಾಡಿದೆ. ಎಸ್, ದರ್ಶನ್ ಅವ್ರಿಗೆ, ಕೇವಲ ದರ್ಶನ್ ಅವ್ರಿಗೆ ಮಾತ್ರ ಅಲ್ಲ, ಪವಿತ್ರ ಗೌಡ ಅವ್ರಿಗೆ ಹಾಗೂ ಇವರ ಜೊತೆ ಸೇರಿದ ಇನ್ನು ಮತ್ತೆ 7 ಜನರಿಗೆ ಹೈಕೋರ್ಟಿಂದ ರೆಗ್ಯುಲರ್ ಬೇಲ್ ದರ್ಶನ್ ಅವ್ರಿಗೆ, ಪವಿತ್ರ ಗೌಡ ಮತ್ತು ಈ ಕೇಸಲ್ಲಿ ಸಂಬಂಧಪಟ್ಟಂತಹ ಇನ್ನೂ 7 ಜನರಿಗೆ ರೆಗ್ಯುಲರ್ ಬೇಲನ್ನು ಸ್ಯಾಂಕ್ಷನ್ ಮಾಡಿದೆ. ಸೊ ಈಗ ದರ್ಶನ್ ಅವರು ಎಲ್ಲಿ ಬೇಕಾದ್ರೂ ಯಾವ ರೀತಿ ಬೇಕಾದ್ರೂ ಓಡಾಡ್ಕೊಂಡಿರ್ಬೋದು. ಬಟ್ ದೇಶ ಬಿಟ್ಟು ಹೋಗೋಗಿಲ್ಲ ಅಷ್ಟೇ. ಶೂಟಿಂಗ್ಗೆ ಅಟೆಂಡ್ ಮಾಡ್ಬೋದು, ಅವರ ಮನೆಯಲ್ಲಿ ಅವರು ಆರಾಮಾಗಿರ್ಬೋದು. ಈಗ ದರ್ಶನ್ ಅವರು ಆಪ್ರೇಷನ್ ಮಾಡಿಸ್ಕೊಂಡ್ರು ನಡೆಯುತ್ತೆ, ಇಲ್ಲ ಫಿಸಿಯೋಥೆರಪಿ ಮಾಡಿಸ್ಕೊಂಡ್ರು ನಡೆಯುತ್ತೆ. ದರ್ಶನ್ ಅವ್ರಿಗೆ ಬೇಕಾಗಿದ್ದಿದ್ದು ಇದೇನೆ. ಆಪ್ರೇಷನ್ ಆದರೆ ಅವರ ಲೈಫ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಯಾಕೆಂದರೆ ಅವರು ಆ್ಯಕ್ಟರ್ ಆಗಿರೋದ್ರಿಂದ ಅವರು ಒಂದಿಷ್ಟು ಸ್ಟಂಟ್ಸ್ಗಳನ್ನು ಮಾಡಬೇಕಾಗುತ್ತೆ ಅವರ ಮೂವೀಸ್ಗಳಲ್ಲಿ. ಸೊ ಇವರು ಆಪ್ರೇಷನ್ನ ಮಾಡ್ಕೊಂಡಿದ್ದಿದ್ರೆ ಆ ಸ್ಟಂಟ್ಸ್ಗಳನ್ನು ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಿರೋದು.
ಸೊ ಈ ಒಂದು ಕಾರಣಕ್ಕೆ ಇಷ್ಟು ದಿವಸ ಅವರು ಆಪ್ರೇಷನ್ ಮಾಡಿಸ್ಕೊಳ್ಳೋದಕ್ಕೆ ಹಿಂದೇಟನ್ನು ಹಾಕ್ತಿದ್ರು. ನೋಡೋಣ, ಫಿಸಿಯೋಥೆರಪಿನಲ್ಲೇ ಕ್ಲಿಯರ್ ಆಗುತ್ತಾ ಈ ನೋವು ಅಂತ ಕಾಯ್ತಿದ್ರು. ಬಟ್ ಆ ನೋವು ಕ್ಲಿಯರ್ ಆಗದಿದ್ದ ಕಾರಣ ಇವರು ಆಪ್ರೇಷನ್ನ ಮೊರೆ ಹೋಗಲಿಕ್ಕೆ ರೆಡಿ ಆಗಿದ್ದರು. ಬಟ್ BP variations ಆಗ್ತಿರುವ ಕಾರಣ ಆಪ್ರೇಷನ್ ಮಾಡಲಿಕ್ಕೆ ಆಗಲ್ಲ ಅಂತ ಡಾಕ್ಟರ್ಸ್ಗಳು ಹೇಳ್ತಿದ್ರು. ಬಟ್ ಈಗ ರೆಗ್ಯುಲರ್ ಬೇಲ್ ಸ್ಯಾಂಕ್ಷನ್ ಆದ ನಂತರ ದರ್ಶನ್ ಅವ್ರಿಗಿರುವ ಟೆನ್ಷನ್ನು ಸ್ವಲ್ಪ ಕಡಿಮೆ ಆಗಿರುತ್ತೆ. ಆ ಟೆನ್ಷನ್ಸ್ ಎಲ್ಲ ಕಡಿಮೆ ಆದಾಗ BP ನಾರ್ಮಲ್ಗೆ ಬರುತ್ತಾ ಇಲ್ಲ ಅಂತ ಚೆಕ್ ಮಾಡಬೇಕಾಗುತ್ತೆ ಡಾಕ್ಟರ್ಸ್. ಫಸ್ಟು ಚೆಕ್ ಮಾಡಿದ ನಂತರ ಆಪ್ರೇಷನ್ ಮಾಡಬೇಕಾ ಬೇಡ ಅಂತ ಡಿಸೈಡ್ ಮಾಡ್ತಾರೆ. ಬಟ್ ಅವರು ಆಪ್ರೇಷನ್ ಮಾಡಿಸ್ಕೊಂಡ್ರೆ ತುಂಬಾ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಸದ್ಯಕ್ಕೆ ಅವ್ರಿಗೆ ನೋವಿಂದ ರಿಲೀಫ್ ಸಿಗ್ಬೋದು, ಬಟ್ ಆ ಮೆಡಿಸನ್ಸ್ಗಳ ಪವರೆಲ್ಲ ಕಡಿಮೆ ಆದ ನಂತರ ಅವ್ರಿಗೆ ಮತ್ತೆ ಪೇಯ್ನ್ ಸ್ಟಾರ್ಟ್ ಆಗೋದಂತೂ ಗ್ಯಾರಂಟಿ. ಅಷ್ಟು ನೋವಿಲ್ಲ ಅಂತಂದ್ರೂ ಸ್ವಲ್ಪ ಮಟ್ಟಕ್ಕಾದರೂ ನೋವು ಇದ್ದೇ ಇರುತ್ತೆ. ಸೊ ಆದಷ್ಟು ಅವರು ಆಪ್ರೇಷನ್ನ ಮೊರೆ ಹೋಗದೇನೆ ಫಿಸಿಯೋಥೆರಪಿನಲ್ಲೇ ಅವರ ನೋವೆಲ್ಲ ಮಾಯವಾಗಲಿ ಅಂತ ನಾವು ಫ್ಯಾನ್ಸ್ಗಳೆಲ್ಲ ಕೇಳ್ಕೊಳ್ಳೋಣ. ಆ್ಯಂಡ್ ಹಾಗೆ ಯಾರೆಲ್ಲ ದರ್ಶನ್ ಫ್ಯಾನ್ಸ್ ಇದ್ದೀರಾ, ದರ್ಶನ್ ಆಚೆ ಬಂದಿರೋದು ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.